ಎಲ್ಲಿ ಹೋಗ್ತಿದೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಬರ್ತಾ ಇರುವ ಫುಡ್? ಮಕ್ಕಳು ಪೌಷ್ಟಿಕತೆಯಾಗಿ ಇರಬೇಕು ಅಂದ್ರೆ ಅಪೌಷ್ಟಿಕತೆ ಇನ್ನೂ ಇದೆಯಾ? ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ವಾ? ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬರ್ತಾಕಿರುವ ಫುಡ್ ಗೋಲ್ಮಾಲ್ ಆಗ್ತಾ ಇದೆ. ಇದರಲ್ಲಿ ಶಾಮೀಲು anganvadi ಶಿಕ್ಷಕರು, ಮೇಲಧಿಕಾರಿಗಳೇ ಇದಾರಾ? ಕೊನೆಗೂ ಹೊರಬಿದ್. Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸೊ ರಾಜ್ಯದ ಎಲ್ಲಾ ಮಹಿಳೆಯರಿಗೂ ಕೂಡ ಹಾಗೆ ಜೊತೆಗೆ anganvadi ನೌಕರರಿಗೂ ಇವತ್ತೊಂದು ವಿಶೇಷ ಮಾಹಿತಿ ಇದೆ ಅಂತಾನೆ ಹೇಳ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ. ಸೊ ರಾಯಚೂರು ಜಿಲ್ಲೆಯಲ್ಲಿ ಅಂಗನವಾಡಿಗಳನ್ನು ಪರಿಶೀಲನೆ ಮಾಡಿದಾಗ ಕೆಲವೊಂದು ನಿಜಾಂಶಗಳು ಹೊರ ಬಂದಿದೆ ಅಂತಾನೆ ಹೇಳ್ಬಹುದು. ಹೌದು ಫ್ರೆಂಡ್ಸ್, ತಾವೆಲ್ಲ ದೃಶ್ಯದಲ್ಲಿ ಗಮನಿಸಬಹುದು. ಅಲ್ಲಿರುವಂತಹ ಮಕ್ಕಳಿಗೆ ಪೌಷ್ಟಿಕತೆಯಿಂದ ಇರ್ಲಿ ಅಂತ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬರ್ತಕ್ಕಿರುವಂತಹ ಫುಡ್ ಎಲ್ಲ ಗೋಲ್ಮಾಲ್ ಆಗ್ತಿದೆ ಅನ್ನೋ ಮಾಹಿತಿನ ಸತ್ಯನ ಹೊರ ಬಂದಿದೆ ಅಂತಾನೆ ಹೇಳ್ಬಹುದು. ಹಾಜರಾತಿ ಪುಸ್ತಕಿನಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ಡೈಲಿ ಅಂಗನವಾಡಿಗೆ ಬರ್ತಾರೆ ಅನ್ನೋ ಒಂದು ರೆಕಾರ್ಡ್ ಅನ್ನ ಇರುತ್ತೆ. ಆದರೆ ಡೈಲಿ ಅಂಗನವಾಡಿಗೆ ಅಲ್ಲಿರುವಂತಹ ಮಕ್ಕಳು ಹೋಗೋದು ಏಳರಿಂದ ಎಂಟು ಜನ ಹೋದ್ರೇನೆ ಬಹಳ ಆಯ್ತು ಅಂತ ಅಲ್ಲಿರುವಂತಹ ಸೊ ಜನರು ತಿಳಿಸಿದ್ದಾರೆ. ಸೊ ಹೀಗಾದ್ರೆ ಡೈಲಿ ಮೂವತ್ತು ಜನ ಮಕ್ಕಳಿಗೆ ಸೇರ್ಬೇಕಾಗಿರುವಂತಹ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬರ್ತಕ್ಕಿರುವಂತಹ ಫುಡ್ಡು, ಮೊಟ್ಟೆ ಆಗಿರ್ಬೋದು, ಇನ್ನ ಈ ತರ ಅನೇಕ ರೀತಿಯಾದಂತಹ ಫುಡ್ಗಳು ಬರುತ್ತೆ. ಮಕ್ಕಳು ಪೌಷ್ಟಿಕತೆಯಿಂದ ಬಳಬಾರ್ದು, ಪೌಷ್ಟಿಕತೆಯಾಗಿ ಆರೋಗ್ಯವಂತರಾಗಿರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಿರುವಂತಹ ಫುಡ್ನ ಮತ್ತೆ ಎಲ್ಲಿ ಹೋಗ್ತಾ ಇದೆ? ಇದರಲ್ಲಿ ಕಾರ್ಯಕರ್ತರದ್ದು ಕೈವಾಡ ಇದೆಯಾ ಅಥವಾ ಮೇಲಧಿಕಾರಿಗಳು ಕೈವಾಡ ಇದೆಯಾ? ಯಾರು ಇದನ್ನ ಗೋಲ್ಮಾಲ್ ಮಾಡ್ತಿದ್ದಾರೆ ಈ ಫುಡ್ನ ಅನ್ನೋದು ಕೊನೆಗೂ ಸತ್ಯ ಬಯಲಾಗ್ಲೇಬೇಕಲ್ವಾ? ಅಲ್ಲಿರುವಂತಹ ಜನರು ತಿಳಿಸಿರೋ ಪ್ರಕಾರ ಏಳು ದಿನದಲ್ಲಿ ನಾಲ್ಕು ದಿನಗಳ ಕಾಲ anganvadi ಓಪನ್ ಇರೋದಿಲ್ಲ. ಅಲ್ಲಿರುವಂತಹ ಶಿಕ್ಷಕರು ಸಹ ಅವರು ಇಷ್ಟ ಬಂದಂತೆ ಬರ್ತಾರೆ, ಇಲ್ಲಾಂದ್ರೆ ಬರೋದೇ ಇಲ್ಲ. ಸರಿಯಾದಂತಹ ರೀತಿಯಲ್ಲಿ anganvadi ನಡ್ಸ್ಕೊಂಡು ಹೋಗೋದಿಲ್ಲ. ಜೊತೆಗೆ ಅಂಗನವಾಡಿನ ಡೈಲಿ ಓಪನ್ ಮಾಡಿ ಎಲ್ಲಾ ಮಕ್ಕಳನ್ನ ಊಟ ರೆಡಿ ಮಾಡಿ ಮಕ್ಕಳಿಗೆ ಊಟ ಕೊಡೋದಾಗಿರ್ಬೋದು, ಅಪೌಷ್ಟಿಕತೆಯಿಂದ ಬಳಲುತ್ತಿರುವಂತಹ ಮಕ್ಕಳಿಗೆ ಫುಡ್ನ ಕೊಡೋದಾಗಿರ್ಬೋದು, ಈ ತರ ಎಲ್ಲ ಒಂದು ನಿಯಮಗಳಿದೆ. ಸೊ ಇದು ಯಾವ್ದನ್ನು ಇಲ್ಲಿ ನಡೀತಾ ಇಲ್ಲ ಅಂದ್ರೆ ಇನ್ನೆಲ್ಲಿ ಹೋಗ್ತಿದೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬರ್ತಾಕಿರುವಂತ ಫುಡ್? ಇದೆಲ್ಲ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಮೇಲಧಿಕಾರಿಗಳಿಗೆ ತಲುಪುವವರೆಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇನ್ನು ಅತಿ ಹೆಚ್ಚಿನ ಜನರಿಗೆ ಈ ವಿಡಿಯೋನ ರೀಚ್ ಆಗಿ ಅಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳು ಬಗೆಹರಿಲಿ. ಹಾಗೆ ಮಕ್ಕಳಿಗೆ ಸೇರ್ಬೇಕಿರುವಂತಹ ಫುಡ್ ಗೋಲ್ಮಾಲ್ ಒಳಗಡೆ ಯಾರ್ದು ಕೈವಾಡ ಇದೆ ಅದು ಬಹಿರಂಗವಾಗ್ಲಿ ಆದಷ್ಟು ಬೇಗ ಅನ್ನೋದೇ ಈ ವಿಡಿಯೋ ಮೂಲಕ ಮನವಿಯಾಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಡೈಲಿ ವಿಡಿಯೋಸ್ ವಾಚ್ ಮಾಡಿ ಫ್ರೆಂಡ್ಸ್. Thank you.